ಇತ್ತೀಚೆಗೆ ಚನ್ನಪಟ್ಟಣ ಟೌನ್ ಪೊಲೀಸ್ ಠಾಣೆಯ ಹರೀಶ್ ಅಂತಂತೇಳಿ PSI ಅವ್ರ ಮೇಲೆ ನಮ್ಮ ಸ್ನೇಹಿತರು, ನಮ್ಮ ಸಂಘಟನೆಯ ಒಡನಾಡಿಗಳು ಆಗಿರ್ತಕ್ಕಂಥ, ಸಾಮಾಜಿಕ ಕಾರ್ಯಕರ್ತರು ಕೂಡ ಆಗಿರ್ತಕ್ಕಂಥ ರಾಜೇಶ್ ಅವರು ದೂರನ್ನ ಕೊಟ್ಟಿದ್ರು. ಅವ್ರ ಮೇಲೆ ಏನು ಚನ್ನಪಟ್ಟಣ PSI Harish ಅವರು ಅವರ ಜ್ಯೂಸ್ ಅಂಗಡಿ ಹತ್ರ ಬಂದು ಅವ್ರನ್ನ ಎಲ್ಲ ಜನಗಳ ಎದುರುಗಡೆ ಜೀಪಲ್ಲಿ ಕೂರಿಸ್ಕೊಂಡು, ಮತ್ತೆ ಅವ್ರ ಜೊತೆ ಇನ್ನೂ ಒಂದು ನಾಲ್ಕು ಜನ PCಗಳು, ಪೊಲೀಸ್ ಕಾನ್ಸ್ಟೇಬಲ್ಗಳು ಅವರೆಲ್ಲ ಕರ್ಕೊಂಡೋಗಿ ಅವ್ರ ಮೇಲೆ ಯಾವುದೇ ದೂರು ದಾಖಲಾಗದೇ ಇದ್ರು ಕೂಡ FIR ಆಗಿದೆ ಅಂತೇಳಿ ಸುಳ್ಳು ಹೇಳಿಕೆಯನ್ನ ಹೇಳಿ ಅವರಿಗೆ ಭಯಭೀತರಾಗಿ ಮಾಡಿಸಿ ಕರ್ಕೊಂಡೋಗಿ ಅವ್ರನ್ನ FIR ಆಗದೇ ಇದ್ರು ಕೂಡ ಅವ್ರನ್ನ ಮೆಡಿಕಲ್ ಮಾಡಿಸಿ, ಕತ್ಲೆ ರೂಮಲ್ಲಿ ಕೂರಿಸಿ, ಈ ರೀತಿಯಾದಂತ ಒಂದು ಥ್ರೆಟ್ ಅನ್ನ ಕೊಟ್ಟು ಪೊಲೀಸ್ನವರು ಅವ್ರ ಹತ್ರ 1,60,000 ಹಣವನ್ನ ಪೆಟ್ರೋಲ್ ಬಂಕ್ ಅಲ್ಲಿ ಕರ್ಕೊಂಡೋಗಿ 60,000 ಮತ್ತು ಇನ್ನೊಂದು ಲಕ್ಷ ಕ್ಯಾಶ್ ಇವೆಲ್ಲ ಇಸ್ಕೊಂಡು ಕಳಿಸಿದಂತ ಪ್ರಸಂಗಕ್ಕೆ ನಾವು SP ಅವರಿಗೆ, IG ಮತ್ತೆ DG ಅವರಿಗೆ ದೂರನ್ನ ಕೊಟ್ಟಿದ್ವಿ. ಈ ದೂರಿನ ಅನ್ವಯ ಮೊನ್ನೆ ದಿವಸ ಏನು PSI Harish ಅವರನ್ನ ಅಮಾನತು, ಸೇವೆಯಿಂದ ಅಮಾನತು ಮಾಡಿದ್ದಾರೆ.
ಇವಾಗ ಬರ್ತಾರ.
ಈ ಪ್ರಕರಣವನ್ನ ನಾವು ಸ್ವಾಗತವನ್ನ ಮಾಡ್ತೇವೆ.
ಬರ್ತಾರೆ ಬರ್ತಾರೆ ಈಗ.
ಮತ್ತೆ
ಬರ್ತಾರೆ ನೋಡಿ, ಈಗ ಬರ್ತಾರೆ.
ಏನು ಇವರು ಅಮಾನತ್ ಮಾಡಿದ್ದಾರೆ, ಇವ್ರ ಜೊತೆ ನಾಲ್ಕು ಜನ ಏನು PCಗಳಿದ್ರು, ಪೊಲೀಸ್ ಕಾನ್ಸ್ಟೇಬಲ್ಗಳು, ಅವ್ರ ಮೇಲೂ ಕೂಡ ಇನ್ನೂ ಕ್ರಮ ಆಗಿಲ್ಲ. ಈಗ ಮಂಚೇಗೌಡರು, DSP ಮಂಚೇಗೌಡರನ್ನ, ಕೆಂಚೇಗೌಡರನ್ನ ತನಿಖಾಧಿಕಾರಿಯಾಗಿ ಆಯ್ಕೆ ಮಾಡಿದ್ರು. ನಾವೆಲ್ಲ ಹೋಗಿ ಅವ್ರಿಗೆಲ್ಲ ವರದಿಯನ್ನು ಕೊಟ್ಟು, ನಮ್ಮ ರಾಜೇಶ್ ಅವರು ಎಲ್ಲ ಮಾಹಿತಿಗಳನ್ನು, ದಾಖಲಾತಿಗಳನ್ನು ನಾವು ಕೊಟ್ಟೆ, ಆಡಿಯೋ, ಮಾತಾಡಿದಂಥ ಆಡಿಯೋಗಳು, ಮತ್ತೆ ಪೆಟ್ರೋಲ್ ಬಂಕ್ ಹತ್ರ ಇದ್ದು ಎಲ್ಲ ಎಲ್ಲ ವಿಚಾರಗಳನ್ನು ಕೊಟ್ಟಾಗ ಅದು ಇವರು ತಪ್ಪು ಮಾಡಿದ್ದಾರೆ, ಲಂಚ ಪಡೆದಿದ್ದಾರೆ ಅಂತಕ್ಕಂಥದ್ದನ್ನ ಸಾಬೀತಾಗಿ ನೀವು ಮಾಡಿದೆ. ಅದ್ರ ಜೊತೆಗೆ ಎಲ್ಲ ಇವ್ರಿಗೆ ಹರಾಸ್ಮೆಂಟ್ ಮಾಡಿದವರು ಪೊಲೀಸ್ನವರು, ಅವರ ಆದೇಶದ ಮೇರೆಗೆ ಆ ಪೊಲೀಸ್ನವರು ಕೂಡ ಸೇರಿದ್ರು. ಅವ್ರ ಮೇಲೆ ಕ್ರಮ ಆಗಿಲ್ಲ, ಕೂಡಲೇ ಆಗ್ಬೇಕು. ಮತ್ತೆ ಇನ್ನೊಂದು, ಇವತ್ತು ಏನಾಗಿದೆ ಅಂತಂದ್ರೆ ರಾಜ್ಯಾದ್ಯಂತ ಪೊಲೀಸ್ ಠಾಣೆಗಳಲ್ಲಿ ಇದೇ ರೀತಿಯಾದಂತ ರಿಯಲ್ ಎಸ್ಟೇಟ್ ಮಾಫಿಯಾ ನಡೀತಾ ಇದೆ. ಈಗಾಗಲೇ ಸಲೀಂ ಅವರು ಹೇಳ್ತಾರೆ, ನಿಮ್ಮ IG ಅವರು, ಪತ್ರಿಕಾ ಪ್ರಕಟಣೆ, ಮಾಧ್ಯಮದ ಪ್ರಕಟಣೆಯನ್ನು ಕೂಡ ಹೊರಡಿಸಿದ್ದಾರೆ. ಯಾವುದೇ ಪೊಲೀಸ್ ಠಾಣೆಯಲ್ಲಿ ದಬ್ಬಾಳಿಕೆ, ಅವಹೇಳನಕಾರಿಯಾಗಿ ಪದಗಳನ್ನು ಉಪಯೋಗಿಸಬಾರದು, ಯಾವುದೇ ದೂರಿಲ್ಲದೆ ಕರ್ಕೊಬಂದು ಅವ್ರನ್ನ ವಿಚಾರಣೆ ಮಾಡಬಾರ್ದು ಅಂತಕ್ಕಂಥ ಒಂದಷ್ಟು ನಿಯಮಗಳನ್ನು ಈಗಾಗಲೇ ಹೇಳಿದ್ದಾರೆ. ಇಷ್ಟು ನಿಯಮಗಳಿದ್ರೂ ಕೂಡ ಪೊಲೀಸ್ ಸ್ಟೇಷನ್ಗಳಲ್ಲಿ ಸುಮಾರು ಹಲವಾರು ಒಳ್ಳೆ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಅವರಿಗೆ ನಾವು ಒಂದು ಅಭಿನಂದನೆಗಳನ್ನ ಸಲ್ಲಿಸಲೇಬೇಕು. ಒಳ್ಳೆ ಅಧಿಕಾರಿಗಳು ಕೂಡ ಇದ್ದಾರೆ. ಆದ್ರೆ ಕೆಲವಾರು ಪೊಲೀಸ್ ಠಾಣೆಗಳಲ್ಲಿ ಈಗಾಗಲೇ ರಿಯಲ್ ಎಸ್ಟೇಟ್ ಏನು ರೆವಿನ್ಯೂನ ಯಾವುದೇ ಕಾರಣಕ್ಕೂ ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ಸೆಟಲ್ಮೆಂಟ್ ಮಾಡಬಾರ್ದು, ಅದನ್ನು ತಗೋಬಾರ್ದು, ಏನಿದ್ರು ಕೋರ್ಟ್ಗೆ FIR ಮಾಡಿ ಕೋರ್ಟ್ ಕಳಿಸಬೇಕು ಅಂತ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹಿಂದೆ ಒಂದು ಕಾಲದಲ್ಲಿ ಇತ್ತು ಅಂಡರ್ವರ್ಲ್ಡ್ ಮಾಫಿಯಾದವರು, ರೌಡಿಗಳು ರಿಯಲ್ ಎಸ್ಟೇಟ್ ಮಾಫಿಯಾನ ಹ್ಯಾಂಡಲ್ ಮಾಡ್ತಾರೆ, ಸೆಟಲ್ಮೆಂಟ್ ಮಾಡ್ತಾರೆ ಅಂತ. ಇವತ್ತೇನಾಗಿದೆ, ಪೊಲೀಸ್ ಠಾಣೆಗಳಲ್ಲಿ ಸೆಟಲ್ಮೆಂಟ್ ನಡೀತಾ ಇದೆ. ಇದು ನಿಲ್ಲಬೇಕು, ಕೂಡಲೇ ನಿಲ್ಲಬೇಕು. ಮೇಲ ಐಜಿ ಮತ್ತೆ ಡಿಜಿ ಅವರು ಬೆಂಗಳೂರಲ್ಲಿ ಆದೇಶ ಮಾಡಿದ್ರು ಕೂಡ ಆ ಆದೇಶಕ್ಕೆ ಕಿಮ್ಮತ್ತಿಲ್ದೇನೆ ಇವತ್ತು ನಿರಂತರವಾಗಿ ಪೊಲೀಸ್ ಠಾಣೆಗಳಲ್ಲಿ ಯಾರೋ ಒಂದು ಸುಳ್ಳು ದೂರು ಕೊಟ್ರೆ ಕರ್ಕೊಬರೋದು, ಅವ್ರನ್ನ ಬೆಳಗಿನ ಸಂಜೆ ಗಂಟ ಕೂರ್ಸ್ಕೊಳ್ಳೋದು, ಕೂರ್ಸ್ಕೊಂಡಾದ್ಮೇಲೆ ಅವ್ರ ಹತ್ರ ದುಡ್ಡು ಕಿತ್ಕೊಳ್ಳುವಂಥದ್ದು, ಡಿಮ್ಯಾಂಡ್ ಮಾಡುವಂಥದ್ದು, ಇಷ್ಟಿಷ್ಟು ಡಿಮ್ಯಾಂಡ್ ಮಾಡುವಂಥದ್ದು, ಇದನ್ನೆಲ್ಲನೂ ಕೂಡ ನಮ್ಮ ಜಯ ಕರ್ನಾಟಕ ಸಂಘಟನೆ, ನಮ್ಮ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ನಮ್ಮ ರೈತ ಸಂಘ ಎಲ್ಲ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ. ಈ ರೀತಿಯಾದಂತಹ ಪ್ರಕರಣಗಳು ಮುಂದೆ ಆಗ್ಬಾರ್ದು. ಇವತ್ತು ರಾಜೇಶ್ ಅವರಿಗೆ 1,60,000 ಕಿತ್ಕೊಂಡಿರೋದು ಅದ್ರ ಬಗ್ಗೆ ನಾವು ಹೆಚ್ಚು ಹೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಅವ್ರಿಗಾಗಿರ್ತಕ್ಕಂಥ ಅವಮಾನ, ಅವ್ರಿಗಾಗಿರ್ತ ಅಂಗಡಿ ಹತ್ರ ಕೂರಿಸ್ಕೊಂಡು ಜೀಪಲ್ಲಿ ಕೂರಿಸ್ಕೊಂಡು ಹೋದಾಗ ಸುತ್ತಮುತ್ತ ಜನರುಗಳಲ್ಲಿ ಆಗಿರ್ತಕ್ಕಂಥ ಅವಮಾನಗಳನ್ನ, ಮತ್ತೆ ಅಲ್ಲಿ ಕತ್ಲೆ ಕೋಣೆಯಲ್ಲಿ ಕೂರಿಸಿ ಅವ್ರಿಗೆ ಹೊಡೆದಿರುವಂತದ್ದು, ಬೈದಿರುವಂತದ್ದು, ಇದೆಲ್ಲವೂ ಕೂಡ ಅವಮಾನ ಮಾಡಿದಾರಲ್ಲ ಈ ಪೊಲೀಸ್ನವರು. ಯಾವುದೇ ತರ ಮೊಕದ್ದಮೆ ಹಾಕಲ್ಲ. ಹಾಗಾದ್ರೆ ಯಾರೋ ಆದಿಲೋಕನೊಬ್ಬ ಹಿಂಗೆ ರಾಜೇಶ್ ಅವರು ಅಂತ ತೋರಿಸಿದಾಗ ರಾಜೇಶ್ ಅವ್ರನ್ನ ಕರ್ಕೊಂಡೋಗಿ ನೀವು ಈ ರೀತಿ ಮಾಡ್ಬೋದಾ? FIR ಮಾಡ್ದೇನೆ ಅವನು ಯಾರೋ ಒಬ್ಬ ಇವ್ರಿಗೆ ಆಗ್ತಾ ಇದ್ದಾನೋ, ಇವ್ರ ಹೆಸರು ಹೇಳ್ದ ಅಂತ ಹೇಳಿದ್ರೆ, ಹಾಗಾಗಿ ಇವತ್ತಿನ ವ್ಯವಸ್ಥೆ ಬಹಳ ಹದಗೆಟ್ಟೋಗ್ಬಿಟ್ಟಿದೆ. ಈ ವ್ಯವಸ್ಥೆಯನ್ನ ಸರಿ ಮಾಡಬೇಕು ಅಂತಂದ್ರೆ ಪೊಲೀಸ್ ಠಾಣೆಗಳ ಸರ್ಜರಿ ಆಗ್ಬೇಕು, ಪೊಲೀಸ್ ಠಾಣೆಗಳಲ್ಲಿನ ವ್ಯವಸ್ಥೆ ಸರಿ ಹೋಗ್ಬೇಕು. ಇದು ಮುಂದೆ ಒಂದಷ್ಟು ಟ್ರಾಫಿಕ್ ನಲ್ಲಿ ಬಾಡಿ ಕ್ಯಾಮೆರಾಗಳು ಅಂತ ಹಾಕಿ ಮೆನ್ಷನ್ ಮಾಡಿ ಅವ್ರ ಯಾರು ಬಾಡಿ ಕ್ಯಾಮೆರಾಗಳು ಹಾಕೊಳ್ಳೇಬೇಕು ಕಡ್ಡಾಯವಾಗಿ. ಅದೇ ರೀತಿ ಸ್ಟೇಷನ್ಗಳಲ್ಲೂ ಕೂಡ ಸಿಸಿ ಕ್ಯಾಮೆರಾ ಅದನ್ನ ಯಾವ್ದೋ ಮೂಲೆಯಲ್ಲಿ ಪಾಲಲ್ಲಿ ಹೋಗಿ ಆಪರೇಟ್ ಮಾಡ್ಕೊಂಡ್ಬಿಡ್ತಾರೆ, ಸಿಸಿ ಕ್ಯಾಮೆರಾ ಆಗೋದಿಲ್ಲ. ಕಡ್ಡಾಯವಾಗಿ ಎಲ್ಲಾ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಇಂದ ಹಿಡಿದು ಸಬ್ ಇನ್ಸ್ಪೆಕ್ಟರ್ ಇಂದ ಹಿಡಿದು ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಕೂಡಲೇ ಬಾಡಿ ಕ್ಯಾಮೆರಾವನ್ನು ಅಳವಡಿಸಬೇಕು. ನಿಷ್ಪಕ್ಷಪಾತವಾಗಿ ಆ ಪೊಲೀಸ್ ಠಾಣೆ ಒಳಗಡೆ ಏನ್ ನಡೀತದೆ ಅಂತಕ್ಕಂಥದ್ದು ಎಲ್ಲವೂ ಕೂಡ ಮೇಲಧಿಕಾರಿಗಳಿಗೆ ಗೊತ್ತಾಗಬೇಕು. ಈ ರೀತಿಯಾದಂತಹ ವ್ಯವಸ್ಥೆ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿವಸ ಈಗ ಪೊಲೀಸ್ ಇಲಾಖೆಗೆ ಕೊಡ್ತಕ್ಕಂಥ ಗೌರವ ಎಲ್ಲೋ ಹಾಳಾಗ್ತಿದೆ. ಒಳ್ಳೆ ಅಧಿಕಾರಿಗಳು ಇದ್ದಾರೆ. ಈಗ ಬೆರಳೆಣಿಕೆಯಷ್ಟು ಒಳ್ಳೆ ಅಧಿಕಾರಿಗಳಿದ್ದು ಭ್ರಷ್ಟಾಚಾರ ಮಾಡೋರು ಅತಿ ಹೆಚ್ಚು ಇದ್ದಾಗ ಏನಾಗುತ್ತೆ, ಆ ಇಲಾಖೆ ಮೇಲೆ ಒಂದು ಕೆಟ್ಟ ಹೆಸರು ಬರುತ್ತೆ. ಮತ್ತೆ SP ಅವರು ರಾಮನಗರ SP ಅವರು ಏನು ಈ ಆದೇಶವನ್ನು ಹೊರಡಿಸಿದ್ರಿ, ಈತನಿಗೆ ತನಿಖೆ ಸಮಗ್ರವಾಗಿ ಆಗ್ಬೇಕು. ಮುಂದೆ ಬರೀ ಸಸ್ಪೆಂಡ್ ಮಾಡಿ ಕೈ ತೊಳ್ಕೊಳ್ಳುವಂತದ್ದಲ್ಲ. ಮತ್ತೆ ಈಗ ಇದೀವಿ ಅದ್ರ ಮೇಲೆ ಅವ್ರ ಮೇಲೆ FIR ಮಾಡಿಕೊಂಡು ಫುಲ್ ಅವ್ರ ಮೇಲೆ ತನಿಖೆ ಆಗ್ಬೇಕು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗ್ಬೇಕು. ಇಲ್ಲ ಅಂತಂತ ಹೇಳಿದ್ರೆ ನಾನು ನಿಮ್ಮನ್ನ ನಾನು ರಾಜೇಶ್ ಅವರ ಪರವಾಗಿ ನಾವು ಸಂಘಟನೆಯವರು ನಿಮ್ಮ ಮೇಲೆ ನಾವು ಲೋಕಾಯುಕ್ತಕ್ಕೂ ಕೂಡ ದೂರನ್ನ ಕೊಡ್ತೀವಿ. ನೀವು ಮಾಡಲಿಲ್ಲ, ನಿಮ್ಮ ತನಿಖೆ ಏನಾದ್ರು ದಿಕ್ ತಪ್ತಾ ಇದೆ ಅಂತಕ್ಕಂಥದ್ದನ್ನ ಯಾವುದೋ ಒತ್ತಡದಿಂದ ಹಲವಾರು ದೃಷ್ಟಿಕೋನದಿಂದ ಇದಕ್ಕೆ ಒತ್ತಡ ಬರ್ತಾ ಇದೆ. ಏನೇ ಒತ್ತಡ ಬಂದ್ರೂ ಕೂಡ ಯಾಕೆ ಅಂತಂತ ಹೇಳಿದ್ರೆ ಇಂಥ ಸಮಾಜಘಾತಕ ವ್ಯಕ್ತಿಗಳು ಇಲಾಖೆಯಲ್ಲಿದ್ರೆ ಮುಂದೆ ಸಾರ್ವಜನಿಕರಿಗೆ ಯಾವ ನ್ಯಾಯ ದೊರಕುತ್ತೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಇದು ಸಮಗ್ರವಾಗಿ ತನಿಖೆ ಆಗ್ಬೇಕು. ತನಿಖೆಯಾಗಿ ತಪ್ಪಿಗಾಗ್ಲೇ ಮೇಲ್ನೋಟಕ್ಕೆ ತಪ್ಪು ಮಾಡಿದ್ದಾರೆ ಅಂತ ಸಸ್ಪೆಂಡ್ ಮಾಡಿದಿರಿ, ಮತ್ತೆ ಮತ್ತೆ ಅದೆಲ್ಲ ತನಿಖೆ ಆಗ್ಬೇಕು. ತನಿಖೆ ಆಗಿ ಆಮೇಲೆ ಕನ್ವಿಕ್ಷನ್ ಆಗ್ಬೇಕು. ಇಲ್ಲ ಅಂತಂತ ಹೇಳಿದ್ರೆ ಇದೆಲ್ಲ ಕಣ್ಣೊರೆಸುವಂತದ್ದು. ಮತ್ತೆ ನಾನು SP ಸಾಹೇಬ್ನ ಇನ್ನೊಂದು ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತೀನಿ. ಸಸ್ಪೆಂಡ್ ಆಗಿ ಮೊನ್ನೆನೆ ನೀವೇ ಹೇಳಿಕೆ ಕೊಟ್ಟಿದ್ದೀರಿ, ಸಸ್ಪೆಂಡ್ ಮಾಡಿದೀವಿ ಅಂತ ಹೇಳಿಕೆ ಮಾಧ್ಯಮದವರು ಕೊಟ್ಟಿದ್ದೀರಿ. ಇನ್ನೂ ಕೂಡ ಸಸ್ಪೆಂಡ್ ಮಾಡಿರುವಂತ ಕಾಪಿನ ನಮಗೆ ಕೊಡ್ತಾ ಇಲ್ಲ ನಿಮ್ಮ ಇಲಾಖೆಯಲ್ಲಿ. ಉದ್ದೇಶ ಏನು? ಸಸ್ಪೆಂಡ್ ಆದ ತಕ್ಷಣನೇ ನಿಮ್ಮ ಪೊಲೀಸದು ಒಂದು ಗ್ರೂಪ್ ಇರ್ತದೆ, ಗ್ರೂಪ್ಗೆ ನೀವು ಅದನ್ನು ಕಾಪಿ ಹಾಕ್ಬೇಕಾಗಿತ್ತು, ಹಾಕ್ಲಿಲ್ಲ. ಇದೆಲ್ಲೋ ತೆರೆ ಮರೆಯಲ್ಲಿ ಮುಚ್ಚಾಕುವಂತ ತಂತ್ರಗಾರಿಕೆ ನಡೀತಾ ಇದೆ. ಹಾಗಾಗಿ ಇದನ್ನು ಗಂಭೀರವಾಗಿ ನಾವು ಕೂಡ ಸಂಘಟನೆಯವರು ಕೂಡ ಸಮಾಜದಲ್ಲಿ ಏನಾದರೂ ಈ ತರದ ಘಟನೆಗಳಾದಾಗ ಸಾರ್ವಜನಿಕರಿಗಾದಾಗ ಅವರ ಪರವಾಗಿ ಬರುವಂತದ್ದು ನಮ್ಮ ಕರ್ತವ್ಯ. ಹಾಗಾಗಿ ನಾವು ರಾಜೇಶ್ ಅವರ ಪರವಾಗಿ ನಮ್ಮೆಲ್ಲ ಸಂಘಟನೆಗಳು ನಾವು ನಿಂತ್ಕೋತೀವಿ. ಮುಂದೆ ಎಲ್ಲ ತನಿಖೆಗೂ ಕೂಡ ನಾವು ಸಹಕರಿಸ್ತಾರೆ ನಮ್ಮ ರಾಜೇಶ್ ಅವರು. ಹಾಗಾಗಿ ನಿಷ್ಪಕ್ಷಪಾತವಾದಂತಹ ತನಿಖೆಯಾಗಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಮಾಧ್ಯಮದ ಮೂಲಕ ವಿನಂತಿ ಮಾಡ್ತೀನಿ.
ಪ್ರಾಮಾಣಿಕವಾಗಿ ಸಸ್ಪೆಂಡ್ ಮಾಡಬೇಕು ಮತ್ತು ಅದ್ರ ಮೇಲೆ ತನಿಖೆ ಆಗಬೇಕು, ನಿಸ್ವಾರ್ಥವಾಗಿ ತನಿಖೆ ಆಗಬೇಕು. ತನಿಖೆಯಲ್ಲಿ ಅವರಿಗೆ ಕಾನೂನು ಶಿಕ್ಷೆ ಆಗಬೇಕು. ಅವಾಗಲೇ ಪೊಲೀಸರು ನೀವು ಸಸ್ಪೆಂಡ್ ಮಾಡಿ ಸಂಬಳ ಬರುತ್ತೆ ಅಷ್ಟೇನಲ್ಲ, ಅವ್ರಿಗೆ ಮನೇಲಿ ಕೂತಿರ್ತಾರೆ, ಸಂಬಳ ತಗೋತಾರೆ. ಆದ್ರೆ ಅವ್ರನ್ನ ಜೈಲಿಗೆ ಕಳಿಸುವಂತ ಕೆಲಸ ಆದಾಗ ತನಿಖೆ ನಡೆಸಿ ಅವಾಗ ಪೊಲೀಸ್ ಇಲಾಖೆಯಲ್ಲಿ ಇಂಥ ಕಳ್ಳರುಗಳೇನಿದ್ದಾರೆ ಅವರು ಸರಿ ಹೋಗುವಂಥದ್ದಾಗುತ್ತೆ ಅಂತ ಹೇಳ್ತಾ, ಮತ್ತೊಂದ್ಸರಿ ನಾವು ಕರ್ನಾಟಕ ರಾಜ್ಯದಿಂದ SP ಅವರಿಗೆ ಮತ್ತೆ ಸಂಬಂಧಪಟ್ಟ ಏನು ನೇಮಕ ಮಾಡಿದ ತನಿಖೆಗೆ ಅವರು ಯಾವುದೇ ರಾಜಕೀಯಕ್ಕೆ ಯಾವುದೇ ಇದಕ್ಕೆ ಮಣಿದೇನೆ ಪ್ರಾಮಾಣಿಕ ಕೆಲಸ ಮಾಡಿ ರಾಜೇಶ್ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಾಂದ್ರೆ ಮುಂದಿನ ನಾವು ಕೂಡ ನಮ್ಮ ಕುಮಾರಸ್ವಾಮಿ ಸರ್ ಹೇಳ್ದಂಗೆ ಲೋಕಾಯುಕ್ತಕ್ಕೂ ಹೋಗ್ತೀವಿ, ಇನ್ನು ಮುಂದೆ ಕೂಡ ಅದನ್ನ ಯಾವ ಸರ್ಕಾರದ ಮಟ್ಟಕ್ಕೆ ಯಾವುದೇ ರೀತಿಯ ಕಂಪ್ಲೇಂಟ್ ಮಾಡಬೇಕು ಅದನ್ನ ಮಾಡ್ತೀವಿ ಅಂತ.
ಆಧಾರ್ ಕಾರ್ಡ್ನ ಫೋನ್ ನಂಬರ್ ಚೇಂಜ್ ಮಾಡೋದಿರ್ಬೋದು, ಅಥವಾ ವಿಳಾಸ ಚೇಂಜ್ ಮಾಡೋದಿರ್ಬೋದು, ಹೆಸರನ್ನು ಚೇಂಜ್ ಮಾಡೋದಿರ್ಬೋದು, ಅದು ಗ್ರಾಮ ಒನ್ಗೆ ಅವಕಾಶ ಮಾಡಿದ್ದಾರೆ. ಅದು ನಮ್ಮಲ್ಲಿಲ್ಲ. ನಮ್ಮ ಮೇಲೆ ಯಾವುದೇ FIR ಇಲ್ಲದೇ DYSP ಕರೀತಾ ಇದ್ರೆ ಬನ್ನಿ ಅಂತ ಕೇಳ್ತಾರೆ. ಇಲ್ಲ, ನಾನು ನಾಳೆ ಬರ್ತೀನಿ ಅಂತ ಹೇಳ್ತೀನಿ. ಇಲ್ಲ ಇಲ್ಲ, ನೀವು ಇವಾಗ ಬರಲೇಬೇಕು ಅಂತ ಅಂದ್ಬಿಟ್ಟು ಒತ್ತಾಯ ಮಾಡಿ ನನ್ನ ಜೊತೆ ಇಬ್ಬರು ಪೊಲೀಸ್ ಅವರ ಜೊತೆಗೆ ಹಾಕಿ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಒಂದು ಹೆಚ್ಚು ಕಮ್ಮಿ ಕರ್ಕೊಂಡೋಗಿ ಸ್ವಲ್ಪ ಒಂದು 1 ಅವರ್ ಕೂರಿಸ್ಕೊಂಡಿದ್ದು ಕನ್ವಿಯನ್ಸ್ ಮಾಡ್ತಾರೆ, ಹಣ ಕೊಡ್ಲಿ ಅಂತ ಅಂದ್ಬಿಟ್ಟು. ನಾನು ಯಾಕೆ ಕೊಡಬೇಕು, ನಾನೇನು ತಪ್ಪು ಮಾಡಿದ್ದೇನಾ, ನನ್ನ ಮೇಲೆ FIR ಆಗಿದೆಯಾ ಅಂತ ನಾನು ಕೇಳ್ತೀನಿ. ಇಲ್ಲ ಮೆಡಿಕಲ್ ಮಾಡಿಸ್ಬಿಡ್ರಪ್ಪ, ಮೆಡಿಕಲ್ ಮಾಡಿಸ್ಬಿಟ್ಟು JC ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ. ಆ ಟೈಪ್ ಮಾಡ್ತಾರೆ ಸುಭಾಷ್ ಅನ್ನೋರು ಮತ್ತೆ ಇನ್ನೊಬ್ಬರೆಲ್ಲ ಟೈಪ್ ಮಾಡ್ತಾರೆ. ಟೈಪ್ ಮಾಡಿಕೊಂಡು ಸುಮ್ಮನೆ ಹಂಗೆ ಇತ್ಕೊಂಡು ತಿರ್ಗಾ ಅದನ್ನ 3:25ನೇ 3 ಗಂಟೆ 25 ನಿಮಿಷದಲ್ಲಿ 29ನೇ ತಾರೀಕು ಅಕ್ಟೋಬರು ಸಾರ್ವಜನಿಕ ಆಸ್ಪತ್ರೆ ಚನ್ನಪಟ್ಟಣದಲ್ಲಿ ಕರ್ಕೊಂಡು ಹೋಗ್ತಾರೆ. ಅದು CC camera footage ಎಲ್ಲವೂ ಇದೆ. ಅದು ಸಂಬಂಧಪಟ್ಟ ಕೆಂಚೇಗೌಡರಿಗೆ, DYSP ಸಾಹೇಬರಿಗೆ ಕೊಟ್ಟಿದ್ದೀವಿ. ಕರ್ಕೊಂಡೋಗಿ ಅಲ್ಲಿ ಡಾಕ್ಟ್ರು ಹೇಳ್ತಾರೆ, ಯಾಕ್ರಿ ಹಿಂಗೆಲ್ಲ ಮಾಡ್ತಾ ಇದೀರಾ ಅಂತ ಅಂದ್ಬಿಟ್ಟು. ಕೊನೆಗೆ ಅಲ್ಲಿಂದ ಕರ್ಕೊಂಬರ್ತಾರೆ. ಕರ್ಕೊಂಬಂದು ತಿರ್ಗಾ ದುಡ್ಡುಗೆ ಎರೈಸ್ ಮಾಡ್ತಾರೆ. ಎರೈಸ್ ಮಾಡಿದಾಗ ನನ್ನ ಹತ್ರ ATM card ಇಲ್ಲ ಅಂತ ಹೇಳ್ತೀನಿ. ATM card ಇದ್ರೆ ಡ್ರಾ ಮಾಡ್ಕೊ ಬನ್ನಿ ಅಂತಾರೆ. ಇಲ್ಲ ನನ್ನ ಹತ್ರ ಅಂತೀನಿ. ಆ ಸಂದರ್ಭದಲ್ಲಿ ಹಣ ತರಿಸ್ಕೊಳ್ಳಿ, ಫೋನ್ ಮಾಡಿ ಅಂತ ಹೇಳ್ತಾರೆ. ಇಲ್ಲ ನಾನು ನಾಳೆ ತಂದು ಕೊಡ್ತೀನಿ ಅಂತ ಹೇಳ್ತೀನಿ. ಗೊತ್ತಾಯ್ತು, ನಾಳೆ ತಂದು ಕೊಡ್ತೀನಿ ಅಂತ ಹೇಳ್ತೀನಿ. ಇಲ್ಲ ಇಲ್ಲ ಹಂಗಾಗತ್ತು, ಫೋನ್ ಪೇ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಕೊನೆಗೆ ಆ Chamundeshwari petrol bunk, fuel bunk ಅವ್ರನ್ನು ಕರೆಸಿ ಸ್ಟೇಷನ್ ಮುಂಭಾಗದಲ್ಲಿ 6 ಗಂಟೆ 14 ನಿಮಿಷದಲ್ಲಿ 20,000, 6 ಗಂಟೆ 15 ನಿಮಿಷದಲ್ಲಿ 20,000, 16 ನಿಮಿಷದಲ್ಲಿ 10,000 ಇದು ಮಾಡ್ತಾರೆ. ಆಮೇಲೆ ಏನು ಹೇಳ್ತಾರೆ ಅಂತಂದ್ರೆ, ನೀವು ರಾಜೇಶ್ ಅವರೇ ದುಡ್ಡು ಇಸ್ಕೊಂಡಾದ್ಮೇಲೆ ಫೋನ್ ಪೇ ಆದ ನಂತರ ನೀವು ಯಾವ್ದಾರ ಗುಜರಿಲಿ ಯಾವ್ದಾರ ಒಂದು ಹಳೆ ಕಂಪ್ಯೂಟರ್ ತಗೊಂಡ್ಬಿಡಿ, ನಾನು ಫೋಟೋ ತೆಗೆದ್ಬಿಟ್ಟು ನಾಳೆ ಕ್ಲಿಯರ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ಮಾರನೇ ದಿವಸ ಸಂಜೆ ನಾನು 4:15 ಹೋದಾಗ ಆ ಕಂಪ್ಯೂಟರ್ನೆಲ್ಲ ತಗೊಂಡು 10,000 ರೂಪಾಯಿನ ಸಿಬ್ಬಂದಿ ಕೊಡಿ ಅಂತ ಹೇಳ್ತಾರೆ. DYSP ಸಾಹೇಬ್ರಿಗೆ ಕೊಡಬೇಕು, ಸಿಬ್ಬಂದಿ ಕೊಡಿ ಅಂತ ಹೇಳ್ತಾರೆ. ಸಿಬ್ಬಂದಿ ಕೊಡಿ, ಕ್ಲೋಸ್ ಮಾಡ್ತಾರೆ, ಹೇಳಿಕೆ ಕೊಟ್ಬಿಡ್ರಿ ಅಂತ ಹೇಳ್ತಾರೆ. ಅವತ್ತು ಹೇಳಿಕೆ ತಗೊಳ್ಳಲ್ಲ. ಅವತ್ತು ಸಂಜೆ 4 ಗಂಟೆ 15 ನಿಮಿಷದಲ್ಲಿ CNK.